ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮನೆಯವರು ಇಲ್ಲಿ ಎಳ್ನೀರನ್ನ ಕೊಚ್ತಾ ಇದ್ದಾರೆ, ಎಳ್ನೀರು ಕುಡಿಯೋಣ ಅಂತ ಹೇಳಿ. ನಮ್ಮ ಪಾಪನಿದ್ದಾನೆ ನೋಡಿ, ಆದರೆ ಅವನು ಇಲ್ಲಿ ನಿಲ್ಲಕ್ಕೆ ತಯಾರಿಲ್ಲ, ಕಲ್ಲಿ ಮೇಲೆ ಎಲ್ಲೆಲ್ಲ ಹೋಗ್ಬೇಕಂತೆ. ಒಂದು ಸ್ವಲ್ಪ ಮಳೆ ಬಂದು ಬೇರೆ ಬಿಟ್ಟಿದೆ, ತೋಟ ಹತ್ತಿರ ಇದೆಯಲ್ಲ, ಸೊಳ್ಳೆ ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಸೊಳ್ಳೆ, ಅವು ಕಚ್ಚಿದ್ರೆ ಹೆಂಗಾಗುತ್ತೆ ಅಂತೀರ? ನನ್ನ ಕೈಯೆಲ್ಲ ಫುಲ್ ಗಾಯ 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 ಆಗ್ಬಿಟ್ಟಿದೆ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ದೆ, ಪರವಾಗಿಲ್ಲ ಇವಾಗ ಸೊಳ್ಳೆ ಕಚ್ಚ ಪರವಾಗಿಲ್ಲ, ಇವಾಗ ಚೆನ್ನಾಗಾಗಿದ್ದೀನಿ. ಅದು ಶೀತದ್ದು ಇನ್ನೂ ಸ್ವಲ್ಪ ಹೋಗಿಲ್ಲ ನೋಡಿ, ಸೊಳ್ಳೆ ಕಾಣ್ತಾ ಇರ್ಬೋದು ನಿಮಗೆ. ಶೀತ ಇನ್ನೂ ಸ್ವಲ್ಪ ಹೋಗಿಲ್ಲ, ಅದು ಹೀಟಿಗೆ ಆಗಿರೋದು ಅಂದ್ಕೊಳ್ತೀನಿ ಶೀತ.
ಚೆನ್ನಾಗಿಲ್ಲ.
ಎಳ್ನೀರೆಲ್ಲ ಕುಡಿಯೋಣ ಅಂತ ಹೇಳಿ ಎಳ್ನೀರು ತಂದಿದ್ದಾರೆ. ನಮ್ಮ ಮನೆಗೆ ಸಾಮಾನ್ಯ ದಿನ ಎಳ್ನೀರು ಕುಡಿತಾರೆ ಇವರು, ಕುಡಿತಾರೆ, ನಾನೇ ಕಮ್ಮಿ ಕುಡಿಯೋದು.
ಲೋಟ ಲೋಟ ಅಲ್ಲಿ ಬಿಸಾಕಿ
ಎಲ್ಲಿ ಹಾಕಿದೆ ಪಪ್ಪ ಲೋಟ? ಎಲ್ಲಿ ಹಾಕಿದೆ? ನೀರು ಕುಡಿಯೋಕೆ ಲೋಟ ತಗೊಂಬಂದ್ರೆ ತಗೊಂಬಂದು ಇಲ್ಲೆಲ್ಲ ಹಾಕಿದೀಯಾ? ಸೊಳ್ಳೆ ಯಪ್ಪ ನೋಡ್ರಿ, ಇಲ್ಲಿ ನಿಮ್ಮ ಕಾಲ್ ಮೇಲೆ ಮೂರು ನಾಲ್ಕು ಕೂತಿದ್ದಾವೆ ಜೊತೆ ಜೊತೆಗೆ. ಈ ಚಂಚಿಗೆ ಇದು ಕಡೆ ಬಾರೋ, ಒಳಗೆ ನಡಿ.
ನೋಡಲ್ಲ, ಸಖತ್ತ ಕುಡಿತೈತೆ. ಓಲ್ಡ್ ಬೇರೆ ಐತಿ ಇದು.
ಇದ್ರೆ ಸಿಕ್ಕಾಪಟ್ಟೆ ಸೆಕೆ, ಎಲ್ಲ ಕಡೆನೂ ಇಷ್ಟೇ ಬಿಸಿಲು ಅನ್ಕೊಳ್ತೀನಿ, ತುಂಬಾ ಸೆಕೆ ಆಗುತ್ತೆ. ಹಿತ್ಲ ಕಡೆ ಈ ಥರ ತೋಟ ಇರೋದ್ರಿಂದ ತಂಪಾಗುತ್ತೆ ಅಂತ ಹೇಳಿ ಹಿತ್ಲಿಗೆ ಬಂದರೆ ಈ ಸೊಳ್ಳೆ ಕಾಟ ನಿಜ ತಡ್ಕೊಳಕ್ಕಾಗ್ತಾ ಇಲ್ಲ. ನೋಡ್ಬೋದು ಇಲ್ಲೆಲ್ಲ ಎಷ್ಟು ಕೆಂಪಾಗೋಯ್ತು, ತುಂಬಾ ಸೊಳ್ಳೆ ಕಡಿತವೆ, ತುಂಬ ಸೊಳ್ಳೆ ಆಗ್ಬಿಟ್ಟಿದ್ದಾವೆ. ಹಂಗೆ ಒಳಗೆ ಹೋಗ್ತೀವಿ. ಯಪ್ಪ ನಡಿ ನಡಿ, ಒಳಗೆ ಹೋದ್ರಪ್ಪ, ಹೋಗೋಣ ಬಾ. ನಿನಗೆ ನಂಗಿಂತ ನಮ್ಮ ಪಾಪುಗೆ ಎಳ್ನೀರಂದ್ರೆ ಭಾರಿ ಇಷ್ಟ. ಸೊಳ್ಳೆ ಕಾಟ ತಡೆಯೋಕ್ಕಾಗಲ್ಲ. ಬಾ.
ಬಿಟ್ಕೊಂಡು ನೋಡಿ ಬಾಯಿಗೆ ನೋಡಿ, ಬಿಟ್ಕೊಂಡು ಹೆಂಗಿದಾವೆ, ಸಖತ್ತ ಇದಾವಲ್ಲ.
ಏಕೆ? ಅಯ್ಯಪ್ಪ ನನಗೆ ಬೇಡಪ್ಪ.
ಅದೇ ಕುಡಿತಾರೆ.
ಸ್ನೇಹಿತರೆ, ಏನಂದರೆ ಎಳ್ನೀರು ಕುಡಿಯೋಂತ ಎಷ್ಟು ಆಸೆ ಮೇಲೆ ಬಂದೆ, ಇವ್ರು ನಮ್ಮನೆಯವ್ರು ಬರೀ ಮಾಡೋದೆಲ್ಲ ಇಂಥದ್ದೇ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಏನಂದರೆ ಎಳ್ನೀರು ಮೊದಲು ತಣ್ಣಗಿರ್ತವೆ, ಅದನ್ನ ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ.
ಸಖತ್ತಾಗಿದಾವ.
ಏನದು ಕುಡಿಯೋಕೆ ಆಗ್ತಾ ಇಲ್ಲ, ರುಚಿನೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್.
ಯಾಕೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ?
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ರುಚಿನೂ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ.
ಪಾಪ ನಾನು ತಿನ್ನಿಸ್ತೀನಿ ಸುಮ್ಮನೆ.
ಅಷ್ಟು ತಣ್ಣಗೆ ಕೋಲ್ಡ್ ಆಗಿ ಹೋಗಿದಾವು ಫ್ರಿಜ್ಜ. ಎಳ್ನೀರು ತಗೊಂಡೋಗಿ ಯಾರು ಫ್ರಿಜ್ಜಲ್ಲಿ ಇಡ್ತಾರೆ?
ನಿನಗೆ ಗೊತ್ತಿಲ್ಲ.
ನೀವು ಒಬ್ಬರೇ ಏನೋ, ನೀವೇನಾದ್ರು ಫ್ರಿಜ್ಜಲ್ಲಿ ಇಡ್ತೀರಾ ಎಳ್ನೀರು ತಗೊಂಡೋಗಿ?
ಎಷ್ಟು
ಕಮೆಂಟ್ ಮಾಡಿ ತಿಳಿಸಿ. ನೋಡ್ರಿ ಇಲ್ಲಿ ನಮ್ಮ ಪಾಪುಗೆ ಅದೇನು ಫ್ರಿಜ್ಜಲ್ಲಿ ಇಟ್ಟಿರೋದು ಇದೆಲ್ಲ ಏನಿಲ್ಲ, ಸೊ ತಿನ್ನೋದು ಕುಡಿಯೋದೆ.
ನೋಡಿ ಗೊತ್ತಾಗ
ನನಗೆ ಹಾಕಲ್ಲಪ್ಪ ಅದು, ಹೊಲೆಲ್ಲ ಜುಮ್ಮನ ಆಗ್ತೈತಿ. ತಣ್ಣಗಿರೋದು ಬೇಕು, ಆದ್ರೆ ಅಷ್ಟು ಅದೇನು ರುಚಿನೇ ಗೊತ್ತಾಗ್ತಾಯಿಲ್ಲ.
ಸಖತ್ತಾಗೈತಾವ, ನಿನಗೇನು ಟೇಸ್ಟ್ ಗೊತ್ತಿಲ್ಲ ನಿನಗೆ.
ಸಖತ್ತಾಗದವಂತ.
ನೋಡಿ.
ಅದು ಚಮ್ ಕೊಡ್ರಿ ಇಲ್ಲಿ. ಆ ನೀರು ಹಾಕಿರೋದ್ಗೆ ನೋಡ್ಬೋದು ನೀವು ಇಲ್ಲಿ ಚೆಂಬೆ ಎಷ್ಟು ಹೊರಗಿಂದ ಎಷ್ಟು ಇದಾಗೋಗಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ.
ಪಾಪ
ನೀರಾಗೋಯ್ತು ಅಷ್ಟು. ಇದ್ರ ಕಾಯಿ ಒಳಗಿರೋ ನೀರು ಅಷ್ಟು ಕೋಲ್ಡ್ ಆಗಿದಾವೆ. ಈ ಚೆಂಬೆ ಹಾಕಿರೋದ್ಕಿಂತ ಹಿಂಗಾಗಿದೆ ಇದು.
ಇಲ್ಲೇ ಇಲ್ಲೇ ಪಾಪ ಇಲ್ಲಿ ತಗೊಳ.
ಇನ್ನು ಈ ನೀರು ನನಗಂತೂ ಕುಡಿಯೋಕ್ಕಾಗಲ್ಲ, ನೀವೇ ಕುಡೀರಿ. ಅಷ್ಟು ತಣ್ಣಗಾಗೋಗಿದಾವೆ. ಬಿಸಿಲಿದೆ ನಿಜ, ತಣ್ಣ ನೀರು ಬೇಕಾದ್ರೆ ಇಷ್ಟು ತಣ್ಣ ನೀರು ನಮಗೆ ಕುಡಿಯೋಕ್ಕಾಗಲ್ಲಪ್ಪ. ಅವರಿಬ್ಬರು ಅಪ್ಪ ಮಗಗೆ ಸೈಯದು. ನೋಡಿದ್ರಲ್ವ ಸ್ನೇಹಿತರೆ, ಎಳ್ನೀರಿನ ಕತೆ ಏನಾಯಿತು ಅಂತ. ಇವಾಗ ನಮ್ಮ ಮನೆಯವರು ನಾನು ಈ ಸೊಳ್ಳೆ ಕಡ್ದು ಕೆರ್ಕೊಳ್ತಾ ಇದ್ನಲ್ವ, ಎಷ್ಟು ಗಂಧ ಗಂಧ ಥರ ಎಲ್ಲ ಉಬ್ಬಿತ್ತದು. ಅದಕ್ಕೆ ಆ ಕೋಲ್ಡ್ ಇದೆ ಅಂದಿದ್ದಕ್ಕೆ ಆ ಚಂಬನ ಅದ್ರ ಮೇಲೆ ಇಡ್ತಾ ಇದ್ದಾರೆ, ಕೆರ್ಕೊಂಬೇಡ ಅಂತ. ನನಗೆ ಸಿಕ್ಕಾಪಟ್ಟೆ ಕಡ್ತಾ ಬರ್ತಾಯಿತ್ತು. ಆ ಸೊಳ್ಳೆ ಏನಂದರೆ ಒಂದು ಹತ್ರ ಕೂತಿದ್ರೆ ಸಾಕು, ಫುಲ್ ತುರ್ಕೆ ತುರ್ಕೆ ಥರ ಸಣ್ಣ ಸೊಳ್ಳೆ ತೋಟದಲ್ಲಿ ಇರೋದು. ಸಿಕ್ಕಾಪಟ್ಟೆ ಸೊಳ್ಳೆ ಅಂದರೆ ಮನೆ ಒಳಗೆ ಅಷ್ಟು ಬರಲ್ಲ, ನಾವು ಕದ ತೆಗ್ದೆಲ್ಲ ಬಿಡಲ್ಲ, ಹಾಗಾಗಿ ಮನೆ ಒಳಗೇನು ಅಷ್ಟು ಸೊಳ್ಳೆ ಇರಲ್ಲ. ಬಟ್ ಹಿತ್ತಲಿಗೆ ಬಾಗಿಲಿಗೆ ಹೋದರೆ ಮಾತ್ರ ಮುಗ್ದೋಯ್ತು ಸೊಳ್ಳೆ. ನಮ್ಮನೆ ಹತ್ರ ಅಲ್ಲ, ಇಲ್ಲಿ ಅಕ್ಕಪಕ್ಕ ಆ ಕಡೆ ಎಲ್ಲ ಮನೆ ಕಡೆನೂ ಅಷ್ಟೇ ಸೊಳ್ಳೆ ಸಿಕ್ಕಾಪಟ್ಟೆ ಆಗಿದ್ದಾವೆ ಇವಾಗ. ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಎಲ್ಲ ಮಳೆ ಬಂದಾಗ ಸೊಳ್ಳೆ ಇರಲ್ಲ, ಕಮ್ಮಿ ಆಗಿಬಿಡುತ್ತೆ, ಅವು ಸತ್ತೋಗ್ತವೆ. ಅಷ್ಟು ಮಳೆ ಬಂದಾಗ ಸೊಳ್ಳೆ ಇರಲ್ಲ. ಇವಾಗ ನಮ್ಮ ಪಾಪು ನೋಡ್ಬೋದು ಇಲ್ಲಿ ಕೊಬ್ಬರಿ ಎಲ್ಲ ತಿಂದಿದ್ದಾಯಿತು. ಇವಾಗ ಅವನು ಅದಕ್ಕೋ ಅವ್ರು ನಮ್ಮ ಮನೆಯವ್ರು ತೆಗಿತಾ ಇದ್ರಲ್ಲ ಅದರೊಳಗಡೆ ಚಮಚ ಹಾಕಿ ಈ ಥರ ಕೊಬ್ಬರಿನ, ಅವನು ಆ ಥರ ತೆಗ್ದು ತೆಗೆದು ನಮಗೆ ಕೊಡ್ತಾನಂತೆ, ನಾವು ತಿನ್ನಬೇಕು. ಆ ಆಟ ನಡೀತಾ ಇದೆ ನೋಡ್ಬೋದು ನೀವೀಗ. ತೆಗೆದು ತೆಗೆದು ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಸುಮ್ಮನೆ ನಾವು ತಿಂದ್ವಿ ಅಂತ ಹೇಳಿ ಆಟ ಆಡಬೇಕು. ಈ ಥರ ದಿನ ಕಳೀತಾ ಇದೆ. ಇವತ್ತು ನಾನು ವೀಡಿಯೋನ ಆಲ್ಮೋಸ್ಟ್ ಒಂದು 4 ಗಂಟೆಯಿಂದ ಸಂಜೆಯಿಂದನೇ ಶುರು ಮಾಡಿದೆ ಅಂದ್ಕೊಳ್ಳಿ. ಸಂಜೆಯಿಂದ ಇವತ್ತು ರಾತ್ರಿವರೆಗೂ ಈವ್ನಿಂಗ್ ಟು ನೈಟ್ ರೂಟೀನ್ ಥರ ಈ ವ್ಲಾಗ್ ಆಗುತ್ತೆ.
ಇನ್ನು ಸ್ನೇಹಿತರೆ, ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನಂದೊಂದೇ ಅಂತಲ್ಲ, ಯೂಟ್ಯೂಬರ್ಸ್ ಎಲ್ಲರದು ಅಷ್ಟೇ. ಸ್ಕಿಪ್ ಮಾಡಿ ನೋಡಿದರೆ ಏನು ಪ್ರಯೋಜನ ಇರಲ್ಲ. ಕೆಲವೊಂದು ನಾವು ಇದನ್ನ ಮುಖ್ಯವಾಗಿರೋದನ್ನ ನಡುವೆ ಎಲ್ಲೋ ಮಾತಾಡಿರ್ತೀವಿ, ನೀವು ಸ್ಕಿಪ್ ಮಾಡೋದ್ರಿಂದ ಅದೆಲ್ಲ ಹೋಗಿರುತ್ತೆ. ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ನಾನು ಸಂಜೆ ಮುಖ ಎಲ್ಲ ತೊಳೆದು ಸ್ವಲ್ಪ ವಾಕ್ ಹೋಗೋಣ ಅಂತ ಹೇಳಿ ಆಚೆ ಬಂದಿದ್ದೀನಿ. ನೋಡ್ಬೋದು, ನಮ್ಮ ಪಾಪು ಕೂಡ ಹಾಯ್ ಮಾಡ್ದೆ ಆವಾಗಲೇ. ಇವಾಗ ನಾವು ಈ ಕಡೆ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ ಈ ಥರ ಒಂದು ಲೇಔಟ್ ಇದೆ. ಇಲ್ಲಿ ಚೆನ್ನಾಗಿರುತ್ತೆ ವ್ಯೂ, ಹಂಗೆ ತಂಪು ಗಾಳಿ ಕೂಡ ಬೀಸ್ತಾ ಇರುತ್ತೆ. ಇಲ್ಲಿ ಸೊಳ್ಳೆ ಕಾಟ ಏನಿಲ್ಲ, ಹಾಗಾಗಿ ಸ್ವಲ್ಪ ಹೊರಗೆ ಬಂದೆ. ಸ್ವಲ್ಪ ಚೇಂಜ್ ಇರಲಿ ಪಾಪುಗೆ ಅಂತೇಳಿ. ನೋಡ್ಬೋದು, ಇಲ್ಲೇ ಅವ್ನು ನನ್ನ ಬಿಟ್ಟು ಮುಂದೆ ಮುಂದೆ ಹೋಗ್ತಾ ಇದ್ದಾನೆ. ಅದ್ರ ಜೊತೆ ಅದು ನಮ್ಮ ನಾಯಿ ಕೂಡ ಬಂದಿದೆ. ಹೀಗೆ ವಾಕ್ ಕೂಡ ಬಂದಿದ್ದಾಯ್ತು ಇವತ್ತು. ತುಂಬ ದಿನ ಆಗಿತ್ತು ನಾನು ಈ ಸೈಡ್ ಬಂದು, ಹಾಗೆ ವಾಕ್ ಬಂದು ಕೂಡ, ಹಂಗಾಗಿ ಇವತ್ತು ವಾಕ್ ಬಂದೆ. ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ. ಸುತ್ತ ಒಂಥರ ಗುಡ್ಡದ ಥರ ಕಾಣಿಸುತ್ತೆ, ಕಾಡು ಥರ ನೋಡೋಕೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ ಈ ಒಂದು ವಾತಾವರಣದಲ್ಲಿ ವಾಕ್ ಮಾಡ್ಕೊಂಡು ಹೋದರೆ ಆ ಮನ್ಸಿಗೆ ಸಮಾಧಾನ ಸಿಗೋದೇ ಬೇರೆ ಥರ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನಿಲ್ಲಿಗೆ ನನ್ನ ಪ್ರೆಗ್ನೆಂಟ್ ಇದ್ದಾಗ ಫೋಟೋಶೂಟ್ ಮಾಡ್ಸೋಕೆ ಬಂದಿದ್ದು ಅನಿಸುತ್ತೆ. ಆಮೇಲೆ ನಾನು ಈ ಥರ ಎಲ್ಲ ಬಂದೇ ಇಲ್ಲ, ಇವತ್ತೇ ಬಂದಿದ್ದು. ಅದಾದಮೇಲೆ ಇಲ್ಲಿ ನಾನು ರಾತ್ರಿ ಸಿಗ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ನಮಗೆ ಅನ್ನ ಸಾಂಬಾರಿತ್ತು, ಪಾಪುಗೆ ಮುದ್ದೆ ಮಾಡೋಣ ಅಂತೇಳಿ ಅವನಿಗಷ್ಟೇ ಒಂದು ಸಣ್ಣ ಮುದ್ದೆ ಮಾಡ್ತಾಯಿದ್ದೆ. ಈ ಸಣ್ಣ ಬಾಣಲಿ ಕಾಣ್ತಾಯಿದೆ ನೋಡಿ, ಅದು ಅವನಿಗೆ ಅಂತಲೇ ತಂದಿದ್ದು, ಅವನಿಗೆ ಮುದ್ದೆ ಮಾಡ್ತಾಯಿದ್ದೆ ನಾನಿಲ್ಲಿ. ಇನ್ನು ನಮ್ಮ ಆಂಟಿ ಫೋನ್ ಮಾಡಿದರು ಸ್ನೇಹಿತರೆ, ಅವ್ರ ಹತ್ರ ವಿಡಿಯೋ ಕಾಲ್ ಮಾಡಿದರು, ಪಾಪುಗೆ ತೋರಿಸು ಅಂತ. ಆದರೆ ಅವನು ಅದನ್ನ ಕಿವಿಗೆ ಹಿಡ್ಕೊಂಡು ಮಾತಾಡ್ತಾ ಇದ್ದ ನೋಡಿ, ಅಲ್ಲಿ ಕಿವಿಗೆ ಹಿಡ್ಕೊಂಡಿದ್ದಾನೆ. ನಮ್ಮನೆಯವ್ರ ಫೋನಿಗೆ ಒಂದು ಪೌಚ್ ಹಾಕಿದ್ದಾರೆ, ಈ ಥರ ಫುಲ್ ಕವರ್ ಆಗೋವಂಥದ್ದು. ಅವನಿಗೆ ಆ ಪೌಚ್ ಇರೋದ್ರಿಂದ ಫೋನ್ ಭಾರಿ ಇಷ್ಟ ಆಗುತ್ತದು. ನನ್ನ ಫೋನ್ ಹೆಂಗೆ ನಂಗೆ ಅಷ್ಟೆಲ್ಲ ಅವ್ನು ಹಿಡಿಯಲ್ಲ, ಬಟ್ ಆ ಫೋನಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ಪೌಚ್ ಇರೋದ್ರಿಂದ ತೆಗೆಯೋದು ಹಾಕ್ಬೋದು ಅಂತಲ್ಲ, ಹಾಗಾಗಿ ಇವಾಗ ನಮ್ಮ ಮನೆಯವ್ರು ಏನೋ ಇಸ್ಕೊಂಡ್ರದ್ನ ಅಂತೇಳಿ ಅಳ್ಲಿಕ್ಕೆ ಶುರು ಮಾಡ್ದೆ. <laughs> ನೋಡ್ಬೋದು ನೀವು, ಅವರಿಬ್ರದ್ದು ಜಗಳ ನಡೀತಾ ಇದೆ ಸಣ್ಣಕ್ಕೆ. ಅಳ್ತಾ ಬಂದ, ಇನ್ನು ನಾನು ಅವನ್ನ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿದ್ದಾಯಿತು, ಹಾಲು ಖಾಲಿ ಆಗಿಬಿಟ್ಟಿತ್ತು, ಕಾಯಿಸಿಟ್ಟಿದ್ದೆ, ಹಾಗಾಗಿ ಪ್ಯಾಕೆಟ್ನ ತೊಗೊಬರೋಣ ಅಂತ ಹೋದೆ. ಇವಾಗ ಹಾಲು ಕಾಯಿಸ್ಬೇಕು, ಹಾಗೆ ಅವನಿಗೆ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ದೀನಿ. ಅವನು ಇನ್ನೂ ಅಳ್ತಾನೇ ಇದ್ದ, ಅಂದರೆ ಅದನ್ನ ಫೋನ್ ಅವನ ಕೈಯಲ್ಲೇ ಕೊಡಬೇಕಿತ್ತಂತೆ, ಹಾಗಾಗಿ. ಅದಲ್ಲದೆ ಅವನಿಗೆ ನಿದ್ದೆ ಬರ್ಲಿಕ್ಕೆ ಶುರುವಾಗಿತ್ತು. ಇನ್ನು ಅವನಿಗೆ ಊಟ ಎಲ್ಲ ಮಾಡ್ಸೋದಿತ್ತು, ಹಂಗಾಗಿ ಸ್ವಲ್ಪ ಆ್ಯಕ್ಟಿವಾಗಿ ಇಡಬೇಕಾಗಿತ್ತು. ಸರ್ಕಸ್ ನಡೀತಾ ಇದೆ ನಮ್ಮದು. ಹೀಗೆ ಅವನಿಗೆ ಹೇಗಾದರೂ ಮಾಡಿ ಸಮಾಧಾನ ಮಾಡ್ತಾ ಇರಬೇಕು. ಅದಾದಮೇಲೆ ನಾನೊಂದು ಏನೋ ಒಂದು ಸೌಟೇನೋ ಕೊಟ್ಟು ಬಿಟ್ಟೆ, ಅದನ್ನ ಹಿಡ್ಕೊಂಡು ಆಡ್ಲಿಕ್ಕೆ ಶುರು ಮಾಡ್ದೆ. ನಾನಿಲ್ಲಿ ಹಾಲು ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಕೆಲವೊಂದು ಸರಿ ರಾತ್ರಿ ಹೀಗೆ ಏನೂ ಅಡುಗೆ ಮಾಡೋದಿರಲ್ಲ, ಮಧ್ಯಾಹ್ನ ಮಾಡಿದ್ದೇ ಇರುತ್ತೆ. ಇವತ್ತು ಇವರು ಮನೇಲಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರಲಿಲ್ಲ, ಹೇಳಿರಲಿಲ್ಲ ಮುಂಚೆನೇ, ಹಂಗಾಗಿ ಊಟ ಅಡುಗೆ ಅವ್ರ ಪಾಲಿಂದ ಉಳಿದ್ಬಿಡ್ತು. ಇವಾಗೀಗ ಅದೇ ಸಾಕಾಗುತ್ತೆ ನಮ್ಮಿಬ್ಬರಿಗೆ. ಇವನಿಗೆ ಮುದ್ದೆ ಮಾಡಿ ತಿನ್ನಿಸ್ತೀನಿ. ಇವಾಗ ಹೀಗೆ ಸ್ನೇಹಿತರೆ, ನಮ್ಮ ಪಾಪು ಜೊತೆಗೆ ನಾವು ಜಾಸ್ತಿ ಇದೇ ಥರನೇ ಟೈಮ್ ಕಳೀತಾ ಇದ್ದೀವಿ. ಯಾಕೆಂದರೆ ಅನ್ನಪೂರ್ಣ ಇದ್ಲಲ್ವ, ಆವಾಗ ಅವ್ನು ಚೆನ್ನಾಗಿ ಆಡ್ತಾ ಇದ್ದ ನಮ್ಮ ಕೈ ಬಿಟ್ಟು. ಬಟ್ ಈಗ ಅವಳು ಊರಿಗೆ ಹೋದ್ಲು ವಾಪಸ್ಸು. ಅವ್ರ ಅಪ್ಪ ಅಮ್ಮ ಬಂದಿದ್ದರು, ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ. ಅವ್ರು ಹೋಗುವಾಗ ವಾಪಸ್ಸು ಹೋದ್ಲು ಅವಳು. 15 ದಿನ ಇದ್ಲು ಅಷ್ಟೇ, ಇನ್ನೂ ಇರು ಅಂದರೆ ಕೇಳಲಿಲ್ಲ, ವಾಪಸ್ ಹೋದ್ಲು. ಹಾಗಾಗಿ ಅವನಿಗೆ ಇವಾಗ ಒಬ್ಬನೇ ಆಗ್ಬಿಟ್ಟಿದ್ದಾನಲ್ಲ, ಸ್ವಲ್ಪ ಬೇಜಾರು. ಹಾಗಾಗಿ ನಾವು ಈ ಥರ ಅವನ ಜೊತೆ ಆಟ ಆಡ್ತಾನೆ ಇರಬೇಕು. ನೋಡಿ ಇಲ್ಲಿ ಒಂದು ಬಿಟ್ಟು ಒಂದು ಏನಾದ್ರು ಹಿಡ್ಕೊಂಬರ್ತಾನೆ ಇದ್ದಾನೆ. ನಾನಿವಾಗ ಅವನಿಗೆ ಹಾಯ್ ಹೇಳು, ನಮಸ್ಕಾರ ಮಾಡು ಅಂತೆಲ್ಲ ಹೇಳ್ತಾ ಇದ್ದೀನಿ, ಮಾಡ್ತಾನೆ. ಹಾಗೆ ನನಗೂ ಒಂದು ಪೆಟ್ಟು ಕೊಟ್ಟ ನೋಡಿ. ಹೀಗೆ ನಡೆಯುತ್ತೆ. ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸಿ ನಾನಿನ್ನು ಅಡುಗೆ ಮನೆ ಕ್ಲೀನಿಂಗ್ ಶುರು ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನಾವೊಂದು ಏನೋ ಕೆಲಸ ಮಾಡಬೇಕು, ಏನೋ ಒಂದು ಇದು ಮಾಡಬೇಕು ಅಂತೇಳಿ ಸ್ವಲ್ಪ ಬ್ಯುಸಿಯಾಗಿದ್ದೀನಿ ನನ್ನ ಫ್ರೆಂಡ್ ಜೊತೆಗೆ. ಹಾಗಾಗಿ ಅದ್ರ ಟೆನ್ಷನಿಗೆ ಸ್ವಲ್ಪ ನನಗೆ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು. ಅದನ್ನ ಎಷ್ಟು ಜನ ವೀಡಿಯೋ ಫುಲ್ ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ. ಏನಂತ ಅಂದರೆ, ನಾನು ಬರೋ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ ನಾನು ಏನು ಕೆಲಸ ಮಾಡೋಕ್ಕೆ ಹೊರಟಿದ್ದೀನಿ, ಏನು ನಡೀತಾ ಇದೆ ಅಂತ ಹೇಳಿ. ಯಾಕೆ ಬೇರೆ ಬೇರೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ನನ್ನ ಮದುವೆಯಾಗಿ 7 ವರ್ಷ ಆಯಿತು. ನನಗೆ ಮದುವೆ ಆದಾಗಿಂದನೂ ಒಂದೇ ಥರ ಯೋಚನೆ, ನಾನು ಸುಮ್ಮನೆ ಕೂರಬಾರ್ದು, ಅಂದರೆ ಖಾಲಿ ಕೂರಬಾರ್ದು, ನನ್ನದೇ ಆದಂಥ ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು, ಫ್ರೀ ಇರಬಾರ್ದು, ಎಷ್ಟು ಬ್ಯುಸಿ ಇರಬೇಕು ಯಾವಾಗೂ ಅನ್ನೋದೇ ನನ್ನ ಮೈಂಡ್ ಸೆಟ್ಟು. ಅದೇ ರೀತಿಯೇ ನಾನು ಮುಂಚೆಯಿಂದನೂ, ನಾವು ಫಸ್ಟಿಗೆ ನರ್ಸರಿ ಮಾಡ್ತಿದ್ವಿ, ಅಲ್ಲಿ ಹೋಗ್ತಿದ್ದೆ, ಆಮೇಲೆ ಅಂಗಡಿ ಶುರು ಮಾಡಿದ್ವಿ. ಹೀಗೆ ನಾನು ಬ್ಯುಸಿ ಇದ್ದೆ, ನಾನು ನನ್ನದೇ ಆದ ಏನೇನೋ ಒಂದು ಕೆಲಸ ಮಾಡ್ತಾನೆ ಇರ್ತಿದ್ದೆ. ಬಟ್ ಇವಾಗ ಬರೀ ಮನೆ ಅಷ್ಟೇ, ಮನೆ ಪಾಪು ಅಷ್ಟೇ ಆಗಿದೆ. ನನಗೆ ನನ್ನದೇ ಆದ ಸ್ವಲ್ಪ ಅರ್ನಿಂಗ್ ಮಾಡಬೇಕು, ನಾನು ಸ್ವಲ್ಪ ಏನಾದರೂ ಮನೆಗೆ ಏನಾದರೂ ನನಗೆ ನನ್ನ ಕೈಯಿಂದ ಆದಷ್ಟು ಕೆಲಸ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿ. ಅಂದರೆ ನಮ್ಮ ಮನೆಯವ್ರು ಒಬ್ಬರೇ ದುಡಿಮೆ ಮಾಡೋದು, ನನಗೆ ಏನೇ ಒಂದು ಸಣ್ಣ ಪುಟ್ಟ ಐಟಮ್ ಬೇಕು ಅಂದರೂ ನಾನು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ. ಹಾಗಾಗಿ ನನ್ನದಾದಂಥ ಏನಾದ್ರು ಸ್ವಲ್ಪ ಅರ್ನಿಂಗ್ ಮಾಡಬೇಕು ಅಂತೇಳಿ ಒಂದು ಕೆಲಸ ಮಾಡಬೇಕು ಅಂತ ನಾನು ಮತ್ತು ನನ್ನ ಫ್ರೆಂಡ್ ಇನ್ನೊಬ್ರು ಇದ್ದಾರೆ, ಅವ್ರ ಜೊತೆ ನಾನು ಸೇರಿ ಒಂದು ಕೆಲಸನ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನು ಕೆಲಸ ಅಂತ ನಾನು ಬರೋ ಮುಂದಿನ ವೀಡಿಯೋದಲ್ಲಿ ಆದಷ್ಟು ಬೇಗನೆ ತಿಳಿಸ್ತೀನಿ. ಇದಕ್ಕೆ ತುಂಬ ದಿನದಿಂದ ಚರ್ಚೆ, ತುಂಬ ನಾವು ಟೈಮ್ ತಗೊಂಡ್ವಿ, ಆ ಥರ ಎಲ್ಲ ಏನಿಲ್ಲ ಸ್ನೇಹಿತರೆ. ಸಡನ್ನಾಗಿ ನಾವು ತೀರ್ಮಾನ ಮಾಡಿ ಮಾಡ್ತಾ ಇರೋವಂಥದ್ದು. ನಾನು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲೇ ಗೊತ್ತಾದರೂ ಗೊತ್ತಾಗ್ಬೋದೇನೋ ಅದೇನು ಕೆಲಸ ಅನ್ನೋದು.
ನಾನು ತಿಳಿಸ್ತೀನಿ. ತುಂಬ ದಿನದಿಂದ ಏನಾದರೂ ಯೋಚನೆ ಮಾಡಿದರೆ ನಾನು ಮುಂಚೆನೇ ತಿಳಿಸ್ತಿರ್ತಿದ್ದೆ. ಬಟ್ ಇದು ಈಗೊಂದು 4-5 ದಿನದಿಂದ ಯೋಚನೆ ಶುರುವಾಗಿ ತಕ್ಷಣವೇ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದಂಥದ್ದು. ನಾನು ಈ ಯೂಟ್ಯೂಬ್ನ ನನ್ನ ಇಷ್ಟಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾನು ತುಂಬ ಇಷ್ಟಪಟ್ಟು ಈ ಕೆಲಸ ಮಾಡ್ತಾಯಿದ್ದೀನಿ. ಹೌದು, ಇದನ್ನು ಒಂದು ಕೆಲಸ ಅಂತ ತಗೊಂಡಿದ್ದೀನಿ. ಇದರಿಂದ ಅರ್ನಿಂಗ್ಸ್ ಬರಬೇಕು ಅಂತಲೂ ಇದೊಂದು ಕೆಲಸ ಮಾಡ್ತಾಯಿದ್ದೀನಿ. ಬಟ್ ಇದರಿಂದ ಅಷ್ಟು ಬೇಗ ನಾವು ರೀಚ್ ಆಗೋಕ್ಕೆ ಆಗಲ್ಲ. ಯೂಟ್ಯೂಬರ್ಸ್ಗೆ ಗೊತ್ತು ಇದು ಎಷ್ಟು ಕಷ್ಟ ಇದೆ ಇದರಲ್ಲಿ ನಾವು ಸಕ್ಸಸ್ ಕಾಣೋದು ಅಂತ. ಬಟ್ ನಾನು ಒಂದಲ್ಲ ಒಂದಿನ ನಿಮ್ಮ ಎಲ್ಲರ ಸಪೋರ್ಟಿಂದ ಕಂಡೇ ಕಾಣ್ತೀನಿ. ಬಟ್ ಅಲ್ಲಿವರೆಗಾದರೂ ನನಗೆ ಒಂದು ಕೆಲಸ ಬೇಕಲ್ವ, ಇದಕ್ಕೆ ನಾವು ಅಲ್ಲಿವರೆಗೂ ಒಂದು ಬಂಡವಾಳ ಹಾಕಬೇಕಲ್ವ, ಅದಕ್ಕಾದರೂ ನನ್ನ ಅರ್ನಿಂಗ್ಸ್ ನನಗೆ ಬೇಕು. ಹಾಗಾಗಿ ನಾನೊಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ ಹೇಗಾಗುತ್ತೆ ಅದು ಅಂತ ಹೇಳಿ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗಿರಲಿ, ನೀವು ಕೂಡ ನನಗೆ ವಿಶ್ ಮಾಡಿ. ನಮ್ಮ ಮುಂದಿನ ವೀಡಿಯೋದಲ್ಲಿ ಏನು ಕೆಲಸ ಅಂತ ಹೇಳಿ ತಿಳಿಸ್ತೀನಿ. ಇನ್ನು ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು ಸ್ನೇಹಿತರೆ. ಇವಾಗ ನಿಮಗೆ ಇದನ್ನ ತೋರಿಸ್ತಾ ಇದ್ದೀನಿ. ನಾನು ಒಬ್ಬಳೇ ಅಲ್ಲ ಸ್ನೇಹಿತರೆ, ಎಲ್ಲ ಹೆಣ್ಮಕ್ಳು ಹೀಗೆ ಅಂದ್ಕೊಳ್ತೀನಿ. ಬೇರೆ ಮೇಲೆ ಡಿಪೆಂಡ್ ಆಗಬಾರ್ದು, ನಮ್ಮದೇ ಆದ ಇದು ಇರಬೇಕು, ಅರ್ನಿಂಗ್ ಇರಬೇಕು ಅಂತ ಹೇಳಿ. ನನಗೆ ನಮ್ಮ ಮನೆಯವರು ಅಷ್ಟೆಲ್ಲ ಪಾಪ ಏನು ಕೇಳಿದರು ಇಲ್ಲ ಅಂತ ಹೇಳಲ್ಲ, ಪಾಪ ಏನು ಕೇಳಿದ್ರು ಕೊಡಿಸ್ತಾರೆ. ಬಟ್ ನನಗೆ ಫಸ್ಟಿಂದ ಅದೊಂದಿದೆ, ನಾನು ಏನಾದ್ರು ಮಾಡಬೇಕು ಅಂದರೆ ಒಂದು ಏಜ್ ಇದ್ದಾಗ ನಾವು ಸ್ವಲ್ಪ ಏನಾದರೂ ಕೆಲಸ ಮಾಡಬೇಕು ಅನ್ನೋ ಅಂಥದ್ದು ಅಷ್ಟೇ. ಹಾಗಾಗಿ ಕೆಲಸ ಏನೋ ಒಂದು ಕೆಲಸ ಮಾಡೋಣ ಅಂತೇಳಿ ಅಂದ್ಕೊಂಡಿರೋದು. ನೋಡೋಣ ಸ್ನೇಹಿತರೆ, ಎಷ್ಟು ಮಟ್ಟಿಗೆ ರೀಚ್ ಆಗ್ತದೆ ಗೊತ್ತಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಶುರು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇವಾಗ ಸ್ನೇಹಿತರೆ ನಾನು ಮುಖ ತೊಳೆಯೋಣ ಅಂತ ಹೇಳಿ ಬಂದೆ. ನಾನು ರಾತ್ರಿ ಎಲ್ಲ ಇದೆಲ್ಲ ಕೆಲಸ ಆದಮೇಲೆ ಫೇಸ್ ವಾಶ್ ಮಾಡಿನೇ ಮಲಗೋದು. ಹಾಗೆ ಕೂದಲು ಕೂಡ ಮೇಲೆ ಕಟ್ತಾಯಿದ್ದೆ. ಜಡೆ ಇದ್ದರೆ ಅಷ್ಟು ಸರಿ ಹೋಗಲ್ಲ, ಸೆಕೆ ಅಂದರೆ ಸೆಕೆ ಅಲ್ವಾ, ತುಂಬ ಬಿಸಿಲು ಸೆಕೆ ಇದೆ ಹಾಗಾಗಿ. ಹಾಗೆ ನಮ್ಮ ಪಾಪುನೂ ಬಂದು ಅಲ್ಲೇನೋ ತರಲೆ ಮಾಡ್ತಾ ಇದ್ದ. ನೋಡ್ಬೋದು, ಎಲ್ಲಿ ಹೋದರೂ ಹಿಂದೆ ಹಿಂದೆ ಬರ್ತಾನೆ ಅವನು. ಇನ್ನು ನಾನು ಮುಖ ತೊಳ್ಕೊಂಡು ಬರ್ತೀನಿ ಸ್ನೇಹಿತರೆ. ನೈಟು ಅದು ಗ್ಯಾಸ್ ಒರೆಸಿರ್ತೀವಿ, ಪಾತ್ರೆ ತೊಳೆದಿರ್ತೀವಿ, ಹಾಗೆ ಹೋಗಂತೂ ನಂಗೆ ಮಲ್ಗಂಗಾಗಲ್ಲ. ಒಂದು ಸರಿ ಫೇಸ್ ವಾಶ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತು ಹಿಂಗೆ ಇದೆಲ್ಲ ಮಾಡಿ ಆಮೇಲೆ ಮಲಗುವಂಥದ್ದು. ನಾನು ಹೇಳಿದ್ರ ಬಗ್ಗೆ ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದೆಲ್ಲ ಆದಮೇಲೆ ಒಂದು ಲೋಟ ನೀರು ಕುಡ್ದೋಗಿ ಮಲಗೋದಷ್ಟೇ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಾನು ಹೇಳಿದಂಥ ವಿಚಾರಗಳು ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಸ್ನೇಹಿತರೆ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಯಾವ ಥರದ ವೀಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಪ್ಲೀಸ್ ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.